ಆಲೋಚಿಸುತ್ತಾ ಅವಳ ಬಳಿ ಬಂದು, ವೈಫಿ, ಮಾವಾಗೆ ವಿಚಾರ ತಿಳಿಸು, ಅವರು ಖುಷಿ ಪಡ್ತಾರೆ ಎಂದು ಅವಳ ಚಿಕ್ಕಪ್ಪ ಶ್ರೀಕಂಠ ಅವರಿಗೂ ವಿಚಾರ ತಿಳಿಸಲು ನೆನಪಿಸಿದ. ಮರ್ತೇ ಬಿಟ್ಟಿದ್ದ ಸುರ, ಈಗ ಮಾಡ್ತೀನಿ ಎಂದು ಮೊಬೈಲ್ ಹಿಡಿದು ಚಿಕ್ಕಪ್ಪನಿಗೆ ಕರೆ ಮಾಡಿದ್ಲು. ಅವರು ವಿಚಾರ ತಿಳಿದು, ಎಂಥ ಸಿಹಿ ಸುದ್ದಿ ಕೊಟ್ಟಮ್ಮ, ಈಗಲೇ ನಮ್ಮ ರಾಯರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀನಿ, ಬೇಗ ಮದುವೆ ಮುಗಿಸ್ಕೊಂಡು ಬಾರಮ್ಮ, ನಿನ್ನ ನೋಡಬೇಕು ಎಂದರು. ಆಯಿತು ಚಿಕ್ಕಪ್ಪ ಎಂದವಳು ಇಂದು ಲಕ್ಕಿ ಹುಟ್ಟುಹಬ್ಬ ಎಂದು ಹೇಳಿದಾಗ ಅವನಿಗೂ ಶುಭಾಶಯ ತಿಳಿಸಿ, ನನ್ನ ಮಗಳನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತೀರಾ ಅಂತ ಗೊತ್ತು, ಇನ್ನು ಮುಂದೆ ಕೂಡ ಹಾಗೆ ನೋಡ್ಕೊಳ್ತೀರಾ ಅನ್ನೋ ನಂಬಿಕೆಯಲ್ಲೇ ಇರ್ತೀನಿ ಅಳೆ ಅಂದರೆ, ಬೇಗ ಸಿಗಿ ಎಂದರು. ಖಂಡಿತ ಅಪ್ಪ, ನಾನು ನೋಡ್ಕೊಳ್ತೀನಿ, ಬೇಗ ಸಿಗೋಣ ಎಂದು ಕರೆ ತುಂಡರಿಸಿ ಹೆಂಡತಿ ಮುಖ ನೋಡಿದ. ಹಸುರ ನನ್ನ ಬದುಕಲ್ಲಿ ಇಷ್ಟು ಖುಷಿ ಪಟ್ಟ ದಿವಸ ಇಲ್ಲ ಗೊತ್ತಾ? ನನ್ನ ಎಲ್ಲ ಕಷ್ಟ ಅರ್ಥ ಮಾಡಿಕೊಂಡು ನನ್ನ ಜೊತೆಗಿದ್ದು ನನ್ನ ಇಷ್ಟು ಸಂತೋಷವಾಗಿರ್ಸಿದ್ಯಲ್ಲ, thanks ಅಸುರ ಎಂದು ಅವನ ಎದೆಗೆ.